ಈಗ ಫಸ್ಟಿಗೆ ಬಂದಿತ್ತಲ್ರಿ ಮನೆಗೆ ರೊಕ್ಕ?
ಹ್ಞೂ, ಬರ್ತೀವಿ ರೀ.
ಎಷ್ಟು ತಿಂಗಳು ಬಂದಿತ್ತು ರೀ?
ಒಂದು 8-10 ತಿಂಗಳು ಬಂದವ್ರಿ.
ಹಾಂ, ಈಗ ಬಂದಾಗ್ಬಿಟ್ಟದ.
ಬಂದ್ ಆಗ್ಯಾವ ರೀ.
ಹಾಂ.
ರಾಷನ್ ಭೀ 10 ಕಿಲೋ ಕೊಡ್ತಾ ಅಂದ್ರು ಮತ್ತೆ ಅದೇ 5 ಕಿಲೋ ಕೊಡಕತ್ತಾರ.
ಹಾಂ, ಇದು 2000ನೂ ಇಲ್ಲ.
ಇಲ್ರಿ.
ಹಾಂ, ಈಗ ಹ್ಯಾಂಗೆ ಮಾಡ್ತೀರಿ ಮತ್ತೆ? 2000 ಮೊದಲೆಲ್ಲ ಹೇಳಿತ್ತು ಸರ್ಕಾರ, ಓಟ್ ಹಾಕ್ರಿ ಕೊಡ್ತೀವಿ ಅಂತೇಳಿ.
ಹ್ಞೂ, ಅಂದಾರ್ರಿ. ಮತ್ತು ಹಾಕಿದೆ ಓಟ, ಎಲ್ಲಿ ರೊಕ್ಕನೂ ಇಲ್ಲ, ರಾಷನ್ನೂ ಇಲ್ಲ.
ಹಾಂ. ಹಾಂ.
ಬಸ್ ಫ್ರೀ ಅಂದರು ಮತ್ತು ಬಸ್ಸಿಗೆ ರೊಕ್ಕ ತಗೊಳಕತ್ತಾರ ರೀ.
ಹ್ಞೂ.
ಏನೂ ಇಲ್ರಿ.
ಈಗ 2000 ಬಂದಾಗ ಎಷ್ಟು ದಿನ ಆಯ್ತು ರೀ ನಿಮ್ಗೆ?
3 ತಿಂಗಳು ಆಯ್ತು ರೀ. ಲೈಟ್ ಬಿಲ್ ಇಲ್ಲ ಬಿಡು, ಲೈಟ್ ಬಿಲ್ ಫ್ರೀ ಅದ.
ಹಾಂ.
ಯಾಕೆ ಸುಳ್ಳು ಹೇಳ? ಹಾಂ.
ಆಯ್ತು ಆಯ್ತು ಆಯ್ತು.
ಹ್ಞೂ.
ದಿನ ಆಯ್ತು ನಿಮ್ಗೆ ರೊಕ್ಕ ಬರ್ಲಾರ್ದು?
ನಮಗೆ 3 ತಿಂಗಳೈತೆ ನೋಡಿರಿ ಬರ್ಲಾರ್ದು ರೀ.
ಹಾಂ ಹಾಂ.
ಹ್ಞೂ, ಅದ್ರ ಮೇಲೆ ಸುಮ್ಮನೆ ನಡ್ದಿತ್ತು ರೀ ಟುಕ್ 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 ನಮ್ಮದು.
ಹಾಂ.
ವಯಸ್ಸಾದವ್ರಿಗೆ ನಡೀತು ನೋಡಿರಿ.
ಹಾಂ.
ಮತ್ತು ಬಂದಿಲ್ಲ ನೋಡಿರಿ. ಮತ್ತು ಏನು ಈಗೇನು ಮುಂದೆ ಬರ್ಬೋದ್ರಿ?
ಹಾಂ. ಹಾಂ, ಈಗ ಎಷ್ಟು 3 ತಿಂಗಳಾಯ್ತು ನಿಮ್ಗೆ ರೊಕ್ಕ ಬಂದಿಲ್ಲ?
3 ತಿಂಗಳಾಯ್ತು ಬಂದಿಲ್ಲ ನೋಡಿರಿ.
ಮೊದ್ಲು ಎಷ್ಟು ತಿಂಗಳು ಬಂದ್ರಿ?
ಮೊದಲು ನೋಡಿರಿ 20-20 ಸಾವಿರ ಬಂದ.
ಹಾಂ ಹಾಂ.
ಹ್ಞೂ ಹ್ಞೂ 10 ಮಹಿನೆ 20,000 ಆಗ್ಯಾವ.
ಹಾಂ.
10 ಮಹಿನೆ 20-20 ಸಾವಿರ ಬಂದ ನೋಡಿರಿ. ಹಾಂ ಹ್ಞೂ, ಖರ್ಚಿಗೆ ರೊಕ್ಕ ಆಗ್ತೈತಿ ರೀ.
ಹಾಂ, ಎಲ್ಲ ಖರ್ಚಿಗೆ ರೊಕ್ಕ ಆತಿತ್ತು ರೀ.
ಊರಿಗೆ ಹೋಗ್ತಿದ್ದೆವು, ಏನಾರು ಒಯ್ತಿದ್ದೆವು ಹೆಣ್ಮಕ್ಳಿಗೆ ಖರ್ಚು ಏನು ಬಂದಿಲ್ಲ ರೀ.
ಹಾಂ ಹಾಂ. ಈಗ ಎಲೆಕ್ಷನ್ ಆದ್ಮೇಲೆ ಬಂದಿಲ್ಲ? ಹಾಂ, ಈಗ ಹಾಕ್ಬೇಕಂತೀರಿ ರೊಕ್ಕ?
ಹಾಂ, ಅಲ್ಲಿ ಹ್ಞೂ ಹಾಕ್ಬೇಕು ರೀ.
ಹಾಂ, ಎಲೆಕ್ಷನ್ ಆಗಾನ ರೊಕ್ಕ ಹಾಕಿಲ್ಲ, ಈಗ ಹಾಕ್ಬೇಕಂತೀರಿ.
ಮತ್ತೇನು ಮಾಡ್ತಾರೇನ್ರಿ, ಹಾಕ್ತಾರೋ ಇಲ್ಲಲ್ರಿ.
ಹಾಂ, ಎಷ್ಟು ತಿಂಗಳು ಬಂದ್ರಿ ಈಗ? ಎಷ್ಟು ತಿಂಗಳು?
10 ತಿಂಗಳು ಬಂದವೆ ರೀ ಮೊದಲು.
ಹಾಂ ಹಾಂ ಹಾಂ
ಈಗ 3 ತಿಂಗಳಾಯ್ತು ಬಂದಿಲ್ಲ ರೀ, ಒಟ್ಟು ಅಮೌಂಟೇ ಬಂದಿಲ್ಲ ಏನು ಭೀ. ರಾಷನ್ ರೊಕ್ಕ ಭೀ ಬರ್ತೀವಿ, ಅವು ಭೀ ಬರ್ಲಾಗ ಅವ್ರೂ ಬಂದಾಗ್ಯಾವ ರೀ.
ಹಾಂ.
ರಾಷನ್ ಭೀ ದುಡ್ಡು ಹಾಕ್ತಾರೆ, ಅವ್ರೂ ಬಂದಾಗ್ಯಾವ ರೀ.
ಹ್ಞೂ.
ಅದಕ್ಕೆ ದುಡ್ಡು ಹಾಕ್ಬೇಕು ರೀ Gruhalaxmi ಅದು ರೊಕ್ಕ.
ಈ ಮೊದಲೆಲ್ಲ ಎಲೆಕ್ಷನ್ಗೆ ಮೊದಲೆಲ್ಲ ನಾವು ರೊಕ್ಕ ಹಾಕ್ತೀವಿ ಕರೆಕ್ಟ್.
ಹಾಕ್ತೀನಿ ಹಾಕ್ತೀನಿ, 4,000 ಹಾಕ್ತೇವೆ, 1 ಲಾಕ್ ಮಾಡ್ತೇವೆ, ಬಡವ್ರಿಗೆ ಮನೆ ಇಲ್ಲದವ್ರಿಗೆ ಮನೆ ಮಾಡ್ತೇವೆ ಅಂದ್ರೆ ಏನೂ ಮಾಡಲ್ಲಾಗ್ಯಾರ ರೀ.
ಹಾಂ
ಅದಕ್ಕೆ ನಮ್ಗೆ ಬೇಕು ರೀ ಅವೆಲ್ಲ Gruhalaxmi ಅವು ರೊಕ್ಕ ಬೇಕಾಗ್ತಾವೆ ರೀ.
ಹಾಂ.
ರಾಷನ್ನು ಚಾಲು ಮಾಡ್ಬೇಕು ರೀ.
ಅದನ್ನ ಅವ್ರಿಗೆ ನಂಬೇ ಓಟ್ ಹಾಕಿರಿ.
ಹ್ಞೂ, ಗ್ಯಾರಂಟಿ ಕಾರ್ಡ್ ಕೊಟ್ಟರು, ಬರೀ ಕಾರ್ಡ್ ತೊಗೊಂಡ್ಕೆ ಮನ್ಯಾಗ ಇಟ್ಟಿದ್ದೇವೆ ಅಷ್ಟೇ, ಪೇಟಿದಾಗ ಲಾಕ್ ಹಾಕಿ ಇಡೋದು ಅದಕ್ಕಷ್ಟೇ.
ಹಾಂ, ಎಲೆಕ್ಷನ್ ಆದ್ಮೇಲೆ ಒಟ್ಟು ಬಂದಿಲ್ಲ.
ಏನೂ ಬರ್ಲಾಗ್ಯಾವ ರೀ. ಎಲೆಕ್ಷನ್ ಆದ್ರಿಂದ 1 ರೂಪಾಯಿ ಬಂದಿಲ್ಲ ರೀ.